ಬಹುನಿರೀಕ್ಷಿತ Kantara Chapter 1 ಚಿತ್ರ ಈಗಾಗಲೇ ದೇಶಾದ್ಯಂತ ಏಕಕಾಲಕ್ಕೆ 7,000 ತೆರೆಗೆ ಅಪ್ಪಳಿಸೋಕೆ ರೆಡಿಯಾಗಿದೆ. ಈಗಾಗಲೇ ಇವತ್ತು ಇದ್ದಂಥ ಪ್ರೀಮಿಯರ್ಗೆ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಇದೆ, ಚಿತ್ರ ಹೇಗಿದೆ, ಎಲ್ಲ ಕುತೂಹಲ ಭರ್ಜರಿಯಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮ ಕುತೂಹಲವನ್ನು ತಣಿಸುವಂಥ ಪ್ರಯತ್ನ. ಚಿತ್ರ ನೋಡಿದಂಥ ಪ್ರೇಕ್ಷಕರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ಸಿನಿಮಾ ಈ ಲೆವೆಲ್ಗೆ ಹೋಗುತ್ತೆ ಅಂತ ಖುಷಿ ಆಗುತ್ತೆ ನೆನ್ಸ್ಕೊಂಡ್ರೆ. Hats off.
ತುಂಬಾ ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದಾರೆ, ಹಾಗಾಗಿ ಥಿಯೇಟ್ರಿಗೆ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಅದೇ ಕಾಂತಾರನೇ ಬೇರೆ, ಇದೇ ತರ ಬೇರೆ ಇದೆ.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್
ಚೆನ್ನಾಗಿದೆ.
ಗುಡ್.
ಸಖತ್ತಾಗಿತ್ತು ಸರ್.
ಏನು ಇಷ್ಟ ಸಿನಿಮಾದಲ್ಲಿ?
ಸ್ಕ್ರಿಪ್ಟು, ಆ್ಯಕ್ಟಿಂಗು ಎಲ್ಲ ಸಖತ್ತಾಗಿತ್ತು.
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್
ಸಖತ್ತಾಯಿತು. ಏಕ
National award.
National award cinema. Acting wise
Super. Rishab Shetty super. Rukmini ತುಂಬಾ.
All super, all super.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ರುಕ್ಮಿಣಿ ವಸಂತ್ ಅವ್ರ ಆಕ್ಟಿಂಗ್ ಅಂತೂ ಸೂಪರ್ ಆಗಿತ್ತು, ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಿರಲಿಲ್ಲ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಸೀನ್ಸು, ಆಮೇಲೆ end is very good.
It was better than Kantara 1. Yes.
Kantara 2. Actually, this is Kantara Chapter 1.
This is prequel of Kantara 1.
Yeah. ಚೆನ್ನಾಗಿದೆ ಸಿನಿಮಾ.
ಸೂಪರ್ ಆಗಿದೆ.
ಸಿನಿಮಾದಲ್ಲಿ?
ಸ್ಟೋರಿ ಇದು ಮಂಗಳೂರು ಕಲ್ಚರ್ ಬಗ್ಗೆ ಹೊಸ ಪರ್ಸ್ಪೆಕ್ಟಿವ್ ಬಂತು. It's very nice.
ತುಂಬಾ ಚೆನ್ನಾಗಿದೆ. ಬಟ್ ಆ ಟ್ವಿಸ್ಟ್ ಎಕ್ಸೆಪ್ಟೇ ಮಾಡಿರ್ಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ರಿಷಬ್ ಶೆಟ್ಟಿ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್ ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ sir.
ಇಷ್ಟ ಆಯ್ತು cinema?
Oh, fantastic, fantastic.
Super, must watch.
ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಅತಿಯಾಗಿ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಅವರು ತೆಗ್ದಿರೋ ರೀತಿ ಅದೆಲ್ಲ ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ವೈಸ್ ಓಕೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ರುಕ್ಮಿಣಿ ಅವರ
ಅವ್ರು ತುಂಬಾ ಚೆನ್ನಾಗಿ, ಇನ್ನೂ ತುಂಬಾ ಚೆನ್ನಾಗಿ. ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅವ್ರ ಕ್ಯಾರೆಕ್ಟರ್ ಅಷ್ಟು ಚೆನ್ನಾಗಿದೆ.
ಸರ್ ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಚೆನ್ನಾಗಿ. ರಿಷಬ್ ಶೆಟ್ಟಿ ಮಾಡಿರೋ acting super sir.
Crazy bro, crazy movie, ಬಂದ್ ನೋಡ್ಬೇಕು, ಚೆನ್ನಾಗಿದೆ. ಎಲ್ಲ ವಾವ್ ಫ್ಯಾಕ್ಟ್ರಿ ಸರ್, ಎಲ್ಲ.
VFX ಮಾತ್ರ ತುಂಬಾ ಚೆನ್ನಾಗಿದೆ ಈ ಸತಿ, ತುಂಬಾ ಸಖತ್ತಾಗಿದೆ. ಕ್ರೇಜಿ. ರಿಷಬ್ ಶೆಟ್ಟಿ ಆಕ್ಟಿಂಗ್ ಮಾತ್ರ ಬೆಸ್ಟ್ ಈ ಸತಿ.
ನಿಮ್ಗೆ ಅತಿಯಾಗಿ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ವಾವ್ ಫ್ಯಾಕ್ಟರ್ ಅನ್ನೋ Ending scene.
ಎಂಡಿಂಗ್ ಸೀನ್. ಹೌದು, ಕ್ಲೈಮ್ಯಾಕ್ಸ್ ಬೆಸ್ಟ್ ಕ್ಲೈಮ್ಯಾಕ್ಸ್. ಹೌದು.
ಔಟ್ ಆಫ್ 10 ಎಷ್ಟು?
10.
Out of 10?
10. ಏನು 10ಗೆ 10.
ತುಂಬಾ ಚೆನ್ನಾಗಿತ್ತು, ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು.
Goosebumps guaranteed.
ಹೌದಾ? ಆಕ್ಟಿಂಗ್ ವೈಸ್ ಏನಿದೆ?
Damn good. Rishabh Shetty has excelled.
Rishab Shetty acting.
Yeah, 30 minutes, last 30 minutes is too good. Yeah.
Chapter 1 ಇದು ಏನು ಕಾಂತಾರಕ್ಕೂ ಕೂಡ.
This is in a grander scale, so you can enjoy the movie in the theaters. Theaters ಅಲ್ಲಿ ಮಜಾ ಮಾಡ್ಬೋದು.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸಿನಿಮಾದಲ್ಲಿ?
ರಿಷಬ್ ಶೆಟ್ಟಿ ಆಕ್ಟಿಂಗು, ಹೀರೋಯಿನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಎನರ್ಜಿಟಿಕ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹೊಸ ಲೆಗಸಿ ಶುರು ಆಗಿದೆ ಕನ್ನಡ ಇಂಡಸ್ಟ್ರಿ.
ಅಂದ್ರೆ ಇತಿಹಾಸ ಬರೆಯುತ್ತಿದೆ ಹಂಗಾರೆ?
ಬರುತ್ತೆ ಬರುತ್ತೆ, 100% ಬರುತ್ತೆ.
Rishabh Shetty acting.
Acting madam ಅವರು ಹೀರೋಯಿನ್ ಆಕ್ಟಿಂಗು?
ಹೀರೋಯಿನ್ದು ಅಷ್ಟೇ ತುಂಬಾ ಇಷ್ಟ ಆಯ್ತು. ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಅವರು ಟ್ವಿಸ್ಟ್ ಕೊಟ್ರಲ್ಲ, ಅದು ತುಂಬಾ ಇಷ್ಟ ಆಯ್ತು.
ಟೋಟಲಿ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಸರ್, ತುಂಬ ಭಾಳ ಚೆನ್ನಾಗಿದೆ, ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿ ಬಂದಿದೆ.
ಹಿಸ್ಟ್ರಿ ಕ್ರಿಯೇಟ್ ಆಗೋ ಥರ ಏನಾದ್ರು ಇದೆಯಾ ಸಿನಿಮಾ?
ಬಹುಶಃ ಖಂಡಿತ ಆಗುತ್ತೆ.
ಕನ್ನಡ ಹಿಸ್ಟ್ರಿ.
ಕನ್ನಡ ಹಿಸ್ಟ್ರಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ವಂಡರ್ಫುಲ್.
ಚೆನ್ನಾಗಿದೆ.
ತುಂಬಾ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Rishab Shetty sir acting wonderful.
ಚೆನ್ನಾಗಿದೆ ಸರ್, ಸಿನಿಮಾ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು sir cinema?
Second half is too good.
Okay, climax?
Excellent.
Excellent ಆಗಿದೆ.
Excellent.
Super super sir. Interval ಆದ್ಮೇಲೆ ಒಂದು ಟ್ವಿಸ್ಟ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ ಸರ್. ಒಂದು ಹೊಸ ದೈವನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಆ ದೈವಕ್ಕೋಸ್ಕರ ಬರ್ಬೇಕು ಸರ್ ಈ ಮೂವಿ ನೋಡಕ್ಕೆ. Next level sir, world wise reach ಆಗುತ್ತೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ bro movie.
Cinema ಹೇಗಿದೆ ಸರ್?
ಸೂಪರ್.
ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೂಪರ್. ಫಿಲಮ್ ಫುಲ್ಲು ಇಷ್ಟ.
ಸರ್, ಸಿನಿಮಾ?
ತುಂಬಾ ಅದ್ಭುತವಾಗಿದೆ ಸರ್ ಸಿನಿಮಾ.
ಅದ್ಭುತವಾದ ಚಿತ್ರ.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ.
Super sir, blockbuster.
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ಜಾಸ್ತಿ?
ದಂತಕತೆ ಎಷ್ಟು ಚೆನ್ನಾಗಿ ಹೆಣ್ದಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ.
Sir, the best second half 2025 has witnessed. Rishab Shetty ಅವ್ರ ಆಕ್ಟಿಂಗ್ ಅಂತೂ next level sir. Goosebumps unlimited. ಖಂಡಿತ ನೋಡ್ಲೇಬೇಕು. Out of 10, 10.
10. Madam.
Excellent, ತುಂಬಾ ಚೆನ್ನಾಗಿದೆ.
ಏನು ಹೆಚ್ಚಾಗಿ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲಾನು ಇಷ್ಟ ಆಯ್ತು. ಪರ್ಟಿಕ್ಯುಲರ್ ಏನಿಲ್ಲ, ಫಸ್ಟ್ ಇಂದ ಲಾಸ್ಟ್ ವರೆಗೂ ಎಲ್ಲ ಚೆನ್ನಾಗಿದೆ.
ಓಕೆ, ಇಬ್ಬರು ಹೀರೋಯಿನ್ಸ್ ಇದ್ದಾರೆ, ಹೇಗಿದೆ ಆಕ್ಟಿಂಗ್ ಅವ್ರದ್ದು?
ತುಂಬಾ ಚೆನ್ನಾಗಿದೆ, ಸೂಪರ್. Thank you.
Madam, cinema ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ಹೆಚ್ಚಾಗಿ?
ಎಲ್ಲ ಇಷ್ಟ ಆಯ್ತು. ರಿಷಬ್ ಶೆಟ್ಟಿ ಫುಲ್ ಇಷ್ಟ.
ಓಕೆ, ಕ್ಲೈಮ್ಯಾಕ್ಸ್ ಬಗ್ಗೆ ಏನು ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ, full goose bumps.
So beautiful cinematography ಅಂತೂ ಅಲ್ಟಿಮೇಟ್. ರಾಜ್ ಬಿ ಶೆಟ್ಟಿ ಅವ್ರ ಟೀಮ್ ಮಾತ್ರ ವರ್ಕಿಂಗ್ ಫ್ಲೋ ರಿಯಲಿ ಅದ್ಭುತವಾಗಿದೆ. ತೆರೆ ಮೇಲೆ ಕಾಣ್ತಿದೆ ಏನು ಅವರು ಇದು ಮಾಡಿದ್ದಾರೆ. ಹಾಲಿವುಡ್ ಲೆವೆಲ್ ರೇಂಜಲ್ಲಿ ಕಾಂತಾರ ಇದೆ. So we are waiting for Kannada industry should be like this kind of movies. ಚಿಕ್ಕದಾಗಲಿ ದೊಡ್ಡದಾಗಲಿ ಮೂವೀಸ್ಗಳು ಈ ಥರ ಬಂದರೆ ನಾವು ಟೆಕ್ನಿಷಿಯನ್ಸ್ ಆಗಿ ಹೇಳ್ತಿದ್ದೀನಿ, as it's a great work.
Kannada industry ಏನಾದ್ರು ಹಿಸ್ಟ್ರಿ ಆಗ್ಬೋದಾ ಸಿನಿಮಾ ಅಂತ?
ಸರ್, ಖಂಡಿತ sir. It's like a Hollywood movie. So ಒಂದು ಕಂಟೆಂಟ್ ಆಗಿರಲಿ, ಅಲ್ಲಿರೋ ಒಂದು ಡಿವೈನ್ ಆಗಿರಲಿ, ಅವರು ಅದ್ಭುತವಾಗಿ ನಟನೆ ಆಗಿರಲಿ, ಪ್ರತಿಯೊಬ್ಬರದು ಅವರ ಟೀಮ್ ಏನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನು ಅವರು ವರ್ಕ್ ಮಾಡಿದ್ದಾರೆ, ಇಟ್ಸ್ ಅದ್ಭುತವಾಗಿ ಮಾಡಿದ್ದಾರೆ. ಹೊಂಬಾಳೆ ಫಿಲಿಮ್ಸ್ ಅವ್ರಿಗೆ ರಿಯಲಿ ಥ್ಯಾಂಕ್ಫುಲ್ ಫಾರ್ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರಿಗೆ. Thank you.
ತುಂಬಾ ಏನು ಇಷ್ಟ ಆಯ್ತು cinema?
ಚೆನ್ನಾಗಿದೆ. Rishab Shetty acting was very good.
ಚೆನ್ನಾಗಿದೆ ಆಕ್ಟಿಂಗ್?
ತುಂಬಾ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಲೈಕ್ ಗೂಸ್ ಬಂಪ್ ಅಂತ ಅದೇ ಫುಲ್ ನೋಡಕ್ಕೆ ಫುಲ್ ಚಂದ ಇತ್ತು. ಸೊ ಎವ್ರಿ ಕನ್ನಡಿಗ ನೋಡಲೇಬೇಕು, ಅಷ್ಟು ಚಂದ ಇದೆ. ಕನ್ನಡಿಗ ಇನ್ನೋಕಿನ ಎಲ್ಲರೂ ನೋಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ವಾವ್ ಫ್ಯಾಕ್ಟರ್ ಏನಿದೆ? ಕ್ಲೈಮ್ಯಾಕ್ಸ್ ಹೇಗಿದೆ?
ಕ್ಲೈಮ್ಯಾಕ್ಸ್ ನೀವು ಬಂದು ನೋಡ್ಬೇಕು, ಅವಾಗಲೇ ಗೊತ್ತಾಗುತ್ತೆ. But it is too good, must watch ಅಂತ ಹೇಳ್ಬೋದು. And it is must watch. Kantara 2 ಕಿನ್ನ Kantara 1 super. Climax ಅಂತೂ ಮಸ್ತ್ ಆಗಿದೆ, ಮಸ್ಟ್ ವಾಚ್.
ತುಂಬಾ ಚೆನ್ನಾಗಿತ್ತು. ಮೇನ್ ಆಗಿ ಕಾಂತಾರ 1ಕ್ಕಿಂತ 2 ಚೆನ್ನಾಗಿತ್ತು. ಕಾಂತಾರ 1 ಆಲ್ರೆಡಿ ಅಷ್ಟು ಚೆನ್ನಾಗಿತ್ತು. ಪ್ಲಸ್ ನಮ್ಮ ಸನಾತನ ಧರ್ಮನ ಮುಂದೆ ತರ್ತಿದ್ದಾರೆ, ಅದಕ್ಕೆ ತುಂಬಾ ಖುಷಿ ಆಯ್ತು.
ಅದೇ ಥಿಯೇಟರ್ ಬಂದು ನೋಡಿ ಅಂತ ಹೇಳ್ಬೋದು. ಆಫ್ಟರ್ ಇಂಟರ್ವಲ್ ಬ್ಲಾಕ್ ಬಸ್ಟರ್, ಅದಕ್ಕೋಸ್ಕರನಾದ್ರು ಬಂದು ಈ ಮೂವಿ ನೋಡಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ ಅಷ್ಟೇ. ಸಿನಿಮಾಟೋಗ್ರಫಿ ಅಂತೂ ಸೂಪರ್ ಆಗಿದೆ. BGM ಎಲ್ಲ ತುಂಬಾ ಹೋಲ್ಸೇಲ್ ಆಗಿ ತುಂಬಾ ಚೆನ್ನಾಗಿದೆ. ಎಲ್ಲ ಜಾನ್ರನು ಚೆನ್ನಾಗಿದೆ ಅಂತ ಹೇಳ್ಬೋದು ಅಷ್ಟೇ.
ಸಿನಿಮಾ ಸೂಪರ್ ಆಗಿದೆ. ಮೂವಿ ಅಲ್ಲ, ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. Acting is amazing, Rishab Shetty, and great production by Hombale Films. Must watch, you should not miss this movie, I will say.
Climax ಹೇಗಿದೆ madam?
Climax is mind blowing. ಇನ್ನ I have not come out of that mindset yet. It's too good. Thank you.
ಇನ್ನು ಅದೇ ಗುಂಗಲ್ಲಿದ್ದೀರಾ?
ಹೌದು, ಇನ್ನೂ ಅದೇ ಗುಂಗಲ್ಲಿದ್ದೀನಿ.
ಓಕೆ, ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಇರ್ಬೋದು, ರುಕ್ಮಿಣಿ ವಸಂತ್ ಅವರ ಆಕ್ಟಿಂಗ್, ಹಾಗೇನೆ
ರುಕ್ಮಿಣಿ ಅವರ ಆಕ್ಟಿಂಗ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲಿಲ್ಲ. She's such a wonderful actress ಅಂತ it was in this movie.
Phenomenal movie. ಈ ಥರ ಒಂದು ಇಂಡಿಯನ್ ಸಿನಿಮಾಲಿ first time they have done something like this. Absolutely, the entire movie, right from the beginning to the end, goosebump moments. Means it's absolutely brilliant film making. Colorist, hats off, absolutely wonderful work. Camera, VFX, sound, acting, storytelling. I have not seen anything like this. Congratulations to the entire team. ತುಂಬ ಚೆನ್ನಾಗಿದೆ. And it's a theatre experience, don't miss it. It's a theatre experience. ಥಿಯೇಟ್ರಲ್ಲೇ ಬಂದು ನೋಡಬೇಕು ಇದು. ಸಣ್ಣ ಸ್ಕ್ರೀನಲ್ಲಿ, ಟಿವಿಯಲ್ಲಿ, ಮನೇಲಿ ಈವನ್ ಪ್ರೊಜೆಕ್ಟರ್ ಇದ್ರೇನು ವರ್ಕ್ ಆಗಲ್ಲ. ಇದು ಥಿಯೇಟರ್ ಎಕ್ಸ್ಪೀರಿಯನ್ಸು. ಸೌಂಡ್ ಇದ್ರೇ ಈ ಫಿಲ್ಮ್ದು it will take you to a next level. I am looking forward. Most likely ಇನ್ನೊಂದು ವರ್ಷನ್ ಬರ್ಬೋದು, ಇನ್ನೊಂದು another part might be there, but I am looking forward. But I thoroughly enjoyed all my time.
First ಯಾನ ಎನ್ನ ತುಳುನಾಡದಕ್ಲೆಗ್ ಪನ್ಪೆ, ದಾಯಿ ಪಂಡ ಕರಾವಳಿ ಭಾಗದ ಪಿಕ್ಚರ್ ನಮ್ಮ ಪಿಕ್ಚರ್ ಎನ್ನದು. ಕಾಂತಾರಗೆ ಎಂಚ ಆಶೀರ್ವಾದ ಮಲ್ದರ ಅಂಚನೆ ದೈವಲ್ನ ಆಶೀರ್ವಾದ ಎಂಚ ಇತ್ತಂಡ ಅವೇ ರೀತಿ ಕಾಂತಾರ 1 ದಂತಕಥೆ ಎಂಚಿನ ಬರೋದುಂಡು. So this is gonna be phenomenal marking the Tulunadu culture and the ಕರಾವಳಿನ. So ಹಾಗೆ ನಾವು ಹೇಳುವಂಥ ನಮ್ಮ ಕನ್ನಡ ಸಿನಿಮಾ, ನಮ್ಮ ಕಾಂತಾರನ ಹೇಗೆ ಮೊದಲ ಎರಡನೇ ಭಾಗ ನಾವು ಏನು ನೋಡಿದ್ವಿ, ಜಗತ್ತೇ ಮೆಚ್ಚಿದಂಗಿತ್ತು. ಸೊ ಈಗ ಕಾಂತಾರ ಸೀಕ್ವೆಲ್ ಏನು ಬಂದಿದೆ, ದಂತಕತೆ ಈ ಕರಾವಳಿ ಭಾಗದ ಕತೆ ಆಗಿರ್ಬೋದು, ಬೆರ್ಮೇರು. ಸೊ ತುಳುನಾಡು ಅವರಿಗೆ ಗೊತ್ತಿರುತ್ತೆ, ಬೆರ್ಮೇರು ಅಂದರೆ ನಾವು ಬೆರ್ಮೇರು ಸೃಷ್ಟಿ ಅಂತ ಹೇಳ್ತೀವಿ. ಪರಶುರಾಮನ ಸೃಷ್ಟಿ ಬೆರ್ಮೇರ ಕಲ್ಚರ್ ನಮಗಿರುವುದು. ಸೊ ಇದನ್ನ ನಮ್ಮ ರಿಷಬ್ ಅಣ್ಣ ಅಂದ್ರೆ ನಾನು ಕ್ಯಾಪ್ಟನ್ ಕರೆಯೋದು ನನ್ನ ರಿಷಬ್ ಅಣ್ಣನ, ಹಾಗೆ ನನ್ನ ಗುರು ಆಗಿರುವ ವಿಜಯ್ ಸರ್ ಕೂಡ ನಮ್ಮ ಹೊಂಬಾಳೆ ಸಂಸ್ಥೆ. ಸೊ ಯಾವತ್ತು ಆ ಹೊಂಬಾಳೆ ಕಡೆಯಿಂದಂತಹ ಬಂದಂತಹ ಪಿಕ್ಚರ್ ಯಾವತ್ತು ಜನರನ್ನ ಬೇಸತ್ತು ಮಾಡಿಲ್ಲ. ಸೊ ಅದೇ ರೀತಿ this is gonna be a marking trend for the Kannada cinema. So Kantara sequel ಏನು ಬರ್ತಾ ಇದೆ, ಮಿಸ್ ಮಾಡಬೇಡಿ. I am sure ಎಲ್ಲ ಬುಕಿಂಗ್ಸ್ ಆಗ್ತಾ ಇದೆ ಟು October 2. Again Dhulipata ನಮ್ಮ ಬ್ಲಾಕ್ ಬಾಸ್ಟರ್ ಸಿನಿಮಾ ಏನಾಗ್ತಾ ಇದೆ. ಸೊ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ. ನಮ್ಮ ಕನ್ನಡ ಜನರು ದಯಮಾಡಿ ಥಿಯೇಟರ್ಸ್ಗೆ ಹೋಗಿ ನೋಡಿ. ನಾವು ಯಾವುದೇ ಪಿಕ್ಚರ್ ಬಂದಾಗ ಹೇಳ್ತೀವಿ, ಇವಾಗ OTTಯಲ್ಲಿ ನಡೀತಾ ಇದೆ. ಬಟ್ ಸಿನಿಮಾ ರಂಗ ನಮ್ಮ ಹಳೆ ಏನಿದೆ, ಸೊ ಚಿತ್ರರಂಗ ಅದು ನಡಿಬೇಕಾದ್ರೆ ನಮ್ಮ ಸಿನಿಮಾ ಮಂದಿರಗಳು ಕೂಡ ಫಿಲ್ ಆಗಬೇಕು. So please come watch the experience. This is an experience. ಈ ಎಕ್ಸ್ಪೀರಿಯನ್ಸ್ನ ನೀವು ಫೀಲ್ ಮಾಡ್ಕೋಬೇಕು. So all the best for all the Kannada cinemas and media ಕೂಡ. Thank you for supporting Hombale every time it is. So climax ನಾನು ಬಿಟ್ಕೊಡೋಕ್ಕಾಗಲ್ಲ, ಬಟ್ ಗೂಸ್ ಬಂಪ್ಸ್ ಒದೇ ಬಿಡ್ತೀರಾ ನೀವು ಅಷ್ಟೇ. <laughs> It is gonna be that way. So and the twist ಮೇಲೆ ಟ್ವಿಸ್ಟ್ you gonna watch. ಅಲ್ಲಿ ಏನು ದಂತಕಥೆ ಇದೆ, ಅಲ್ಲೇ ನೀವು ಇದ್ದು ಎಕ್ಸ್ಪೀರಿಯನ್ಸ್ ಆಗ್ತೀರಾ, ನೀವು ಅಲ್ಲೇ ಇದ್ದು ಹೇಳ್ದಂಗೆ ಆಗತ್ತೆ. So you will be one among the picture character when you watch it. So ನೀವು ಒಂದು ಪಾತ್ರ ಆಗಿರ್ತೀರಾ ಅದರೊಳಗಡೆ. ಸೊ ಅಂತಹ ರಿಯಾಕ್ಟ್ ಬಿಟ್ಟಿದ್ದೀರಾ. ವಂಡರ್ಫುಲ್ ಕ್ಯಾಪ್ಟನ್ ರಿಷಬ್ ಅಣ್ಣ, all the best. Vijay sir, all the best. And Hombale entire ಕ್ರೂಗೆ thank you, all the best. Thank you sir, thank you.
ಸಿನಿಮಾದಲ್ಲಿ Kantara it's love sir. Content ಚೆನ್ನಾಗಿದೆ, ಮೇಕಿಂಗ್ ಒಂದು ಹಾಲಿವುಡ್ ರೇಂಜಿಗೆ ಮೇಕಿಂಗ್ ಇದೆ. ಪ್ರತಿಯೊಂದು ಸೀನ್ಗಳು ಕೂಡ ತುಂಬ ಅದ್ಭುತವಾಗಿ ಬಂದಿದೆ ಸರ್. ಬೀಯಿಂಗ್ ಕನ್ನಡ ಅಂದ್ರೆ ಕನ್ನಡಿಗನಾಗಿ ನಾವು ಏನು ಹೇಳ್ಬೇಕಂದ್ರೆ ಒಂದು ಒಳ್ಳೆ ಸಿನಿಮಾ ನಾವು ನೋಡಲೇಬೇಕು, ಯಾರು ಮಿಸ್ ಮಾಡ್ಕೊಂಬಿಡಿ. ಬೇರೆ ಬೇರೆ ಭಾಷೆಗಳಿಗೆ ಮಾತ್ರ ಸಪೋರ್ಟ್ ಮಾಡೋದಲ್ಲ ಸರ್, ಫಸ್ಟ್ ನಮ್ಮ ಮನೆಯವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಕನ್ನಡ ಸೂಪರ್ ಆಗಿದೆ. ಕನ್ನಡ ಮೂವಿ ಕಾಂತಾರ ದಯವಿಟ್ಟು ನೋಡಿ, ಇಡೀ ಪ್ರಪಂಚ ನೋಡೋಂಥ ಸಿನಿಮಾ ಸರ್ ಇದು. ನಮ್ಮ ಮಂಗಳೂರು, ನಮ್ಮ ಮಣ್ಣಿನ ಕತೆ ಸೂಪರ್ ಆಗಿ ಮಾಡಿದ್ದಾರೆ ಸರ್. ಹೇಳಿ
ಸರ್. ಇಲ್ಲ, ಅದ್ಭುತವಾಗಿದೆ. ಮಸ್ಟ್ ವಾಚ್, ಮಸ್ಟ್ ವಾಚ್ ಅಂತ ಹೇಳ್ಬೋದು ಅಷ್ಟೇ.
ಚೆನ್ನಾಗಿದೆ.
ಹೌದು, ತುಂಬಾ ಚೆನ್ನಾಗಿದೆ sir. Next level acting level ನಾವು ಹೇಳಕ್ಕಾಗಲ್ಲ.
acting, making
ರಿಷಬ್ ಶೆಟ್ಟಿ ಅವರು ಫಸ್ಟಲ್ಲಿ ಏನು ಮಾಡಿದಾರೋ ಅದಕ್ಕಿಂತ ಒಂದು ಲೆವೆಲ್ ಮೇಲೆ ಹೋಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಮಸ್ಟ್ ವಾಚ್. ಎಲ್ಲರೂ ಕನ್ನಡ ಸಿನಿಮಾನ, ನಮ್ಮ ಕಾಂತಾರನ ನೋಡಿ.
ತಮ್ಮನೇಲಿ ಕೊಡ್ಲಾ ಸರ್ ನಿಮಗೆ? ಫಸ್ಟ್ ಸೈಮದವ್ರು ಬಂದು ನೋಡಕ್ ಹೇಳಿ. ಕನ್ನಡ ಸಿನಿಮಾ ಕನ್ನಡದವ್ರನ್ನೆಲ್ಲರನ್ನು ಕಡೆಗಣಿಸಿ ನೋಡ್ತಾರಲ್ವಾ, ಕಾಂತಾರ ಈ ಸಿನಿಮಾನ ಬಂದು ಸೈಮದವ್ರು ನೋಡ್ಬಿಟ್ಟು ಸಪ್ರೇಟ್ ಆಗಿ US ಅಲ್ಲಿ ಮಾಡಕ್ ಹೇಳಿ. ಸೈಮಾ ಅವಾರ್ಡ್ನ US ಅಲ್ಲಿ ಕೊಡಕ್ ಹೇಳಿ ಕನ್ನಡಕ್ಕೆ. ಇನ್ಮೇಲೆ ದುಬೈಲಿ ಬೇರೆಯವ್ರು ಮಾಡ್ಕೊಳಕ್ ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟೇಷನ್ ಬರ್ಬೇಕಾದ್ರೆ ಎಲ್ಲರೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬನ್ನಿ, ಸಿನಿಮಾ ಚೆನ್ನಾಗಿದೆ, ಆ ಎಕ್ಸ್ಪೆಕ್ಟೇಷನ್ ಇರಲಿ. ಆದ್ರೆ ನೀವು ಏನ್ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀರಲ್ಲ ಅದಕ್ಕಿಂತ ಅತ್ಯದ್ಭುತವಾಗಿದೆ ಸಿನಿಮಾ. ಕಾಂತಾರದಲ್ಲಿ ನಾವು ಮೊದಲನೇದು ಕಾಂತಾರ ನೋಡ್ಬೇಕಾದ್ರೆ ನಮಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿದ್ವಿ ಝೀರೋ. ಬಟ್ ಇಲ್ಲಿ 100% ಎಕ್ಸ್ಪೆಕ್ಟೇಷನ್ ಇದ್ದೇ ಬರ್ತೀವಿ, ಎರಡನೇ ಪಾರ್ಟ್ ಇರುತ್ತೆ ಅಂತ. ಅದು ನಾವು ಯೋಚನೆ ಮಾಡಿರೋದಕ್ಕಿಂತ ಜಾಸ್ತಿ ಕಾಂತಾರಕ್ಕೆ ಬೆಂಕಿ ಕೊಟ್ಟರು ನಮಗೂ ಬೆಂಕಿ ಕೊಟ್ಟಂಗೆ ಆಗ್ಬಿಟ್ಟಿದೆ. ಗೊತ್ತಿಲ್ಲ, ಅಲ್ಲಿ ಉರಿತಿರುವಂತ ಬೆಂಕಿ ನಮ್ಮಲ್ಲಿ ಸ್ವಲ್ಪ ಜಾಸ್ತಿನೇ ಬೆಂಕಿ ಹಚ್ಚಿಸ್ತಾ ಇದೆ. ಆಕ್ಚುಲಿ ನಮ್ದು ಇಡೀ ಇಂಡಿಯನ್ ಸಿನಿಮಾಗಳಿಗೇನೆ ಈ ದೊಡ್ಡ ರಿವಲ್ಯೂಷನ್ ಕ್ರಿಯೇಟ್ ಮಾಡ್ಬಿಡುತ್ತೆ. ಕಂಪ್ಲೀಟ್ ಸರ್, ಬೆಂಕಿ ಹಾಕ್ಬಿಟ್ಟಿದ್ದಾರೆ ಸರ್, ಮಾತಾಡಕ್ಕೆ ಇಲ್ಲ ಸರ್.
ಇಡೀ ಭಾರತೀಯ ಚಿತ್ರರಂಗಕ್ಕೆ ಅಂದ್ರೆ ಬೆಂಕಿ ಬೆಂಕಿ ಮೂವಿ.
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ನಾವು ಖಂಡಿತವಾಗ್ಲು ಸರ್, ನೀವು ಯೋಚನೆನೇ ಮಾಡೋಕ್ಕಾಗಲ್ಲ, ಆ ಥರ ಮಾಡಿಟ್ಟಿದ್ದಾರೆ.
100% Kannada cinema. ನಾವು ಕನ್ನಡಿಗರು ಮೊದಲು ಬಂದ್ಬಿಟ್ಟು ಥಿಯೇಟ್ರಲ್ಲೇ ನೋಡಬೇಕು. ಯಾಕಂದ್ರೆ ಥಿಯೇಟ್ರಿಗೆ ಬೇಕಾಗಿರುವಂಥ ಕಂಪ್ಲೀಟ್ ಫೀಲ್ ಇದೆ ಇದರಲ್ಲಿ, ಮಾತಾಡೋಕ್ಕಿಲ್ಲ. ಸಿನಿಮಾ ಅತ್ಯದ್ಭುತವಾಗಿದೆ. ನಾವು ಕನ್ನಡ ಅಂತ ಹೇಳ್ಬೇಕಾದ್ರೆ, ಕನ್ನಡ ಸಿನಿಮಾಗಳು ಅಂತ ಹೇಳ್ಬೇಕಾದ್ರೆ ಒಂದು ವೆಯ್ಟೇಜ್ ಇತ್ತು. ಆ ತೂಕ ತಕಡಿನೇ ಮುರಿದಾಕ್ಬಿಟ್ಟಿದೆ, ಮಾತಾಡೋಕ್ಕಿಲ್ಲ. ಬೇರೆ ಲೆವೆಲ್ ಇದೆ ಸರ್, ಬೇರೆ ಲೆವೆಲ್ ಇದೆ.
ಒಟ್ಟಾರೆ ಇಷ್ಟು ದಿನದ ವೇಟ್ ಮಾಡಿದ್ದಕ್ಕೆ ಸಾರ್ಥಕ.
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ಇಷ್ಟು ದಿನ ವೆಯ್ಟ್ ಮಾಡಿರೋದಕ್ಕೆ ಇನ್ನೊಂದು 10 ವರ್ಷ ಇದನ್ನೇ ನೋಡ್ತಾ ಕೂರ್ಬೋದು ಬೇಕಾದ್ರೆ. ಅಷ್ಟು ಚೆನ್ನಾಗಿದೆ ಸರ್, ಅಷ್ಟು ಚೆನ್ನಾಗಿದೆ. ಎಸ್.
ನಿಮ್ಮನ್ನು ನೋಡ್ಕೊಂಡು ಹೇಳ, ಕ್ಯಾಮ್ರಾ ನೋಡ್ಕೊಂಡು ಹೇಳ? ಓಕೆ, ತುಂಬ ಚೆನ್ನಾಗಿದೆ. ನಾನು ಸಿನಿಮಾ ನೋಡಿದೆ. ಪ್ರೊಡಕ್ಷನ್ ವ್ಯಾಲ್ಯೂಸ್ ಇಲ್ಲಿವರೆಗೂ ನೋಡದೇ ಇರ್ತಕ್ಕಂಥ ಒಂದು ಲೆವೆಲ್ಗೆ ಮೇಕಿಂಗ್ ಮಾಡಿದ್ದಾರೆ. ಆಮೇಲೆ ರಿಷಬ್ ಶೆಟ್ಟಿ ಅವರ ಪರ್ಫಾರ್ಮೆನ್ಸು ಅನ್ಬಿಲೀವಬಲ್. ಯಾಕೆಂದರೆ ಅವ್ರಿಗೆ ಮೊನ್ನೆ ತಾನೇ ನ್ಯಾಷನಲ್ ಅವಾರ್ಡ್ ಬಂದಿದೆ. ಈ ಸರಿ ಈ ಸಿನಿಮಾ ನ್ಯಾಷನಲ್ ಅವಾರ್ಡ್ ಬರುತ್ತೆ ಅವ್ರಿಗೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಪ್ರೌಡ್ ಅನಿಸುತ್ತೆ. ನಮ್ಮಲ್ಲೂ ಕೂಡ ಒಬ್ಬ ಕನ್ನಡದಲ್ಲಿ ಈ ಥರದ ಒಬ್ಬ ನಟ ಇದ್ದಾರೆ ಅನ್ನೋದಕ್ಕೆ ನಮ್ಗೆ ತುಂಬ ಪ್ರೌಡ್ ಅನಿಸುತ್ತೆ. ಅವ್ರು ತುಂಬ ದೊಡ್ಡ ಎತ್ತರಕ್ಕೆ ಬೆಳೆದಿದ್ದಾರೆ, ಇನ್ನೂ ಬೆಳೀತಾರೆ. ಹಾಗೆ ಒಂಬಳೆ ಪ್ರೊಡಕ್ಷನ್ ಮೊದಲನೇದಾಗಿ ಈ ಥರದ ಒಂದು ಸಬ್ಜೆಕ್ಟ್ಗೆ ಅಲ್ಲಿ ಒಂದೊಂದು ಶಾಟು ನೀವು ನೋಡಿದ್ರೆ ಕೆತ್ತನೆ ಮಾಡ್ದಂಗಿದೆ. ಸಿನಿಮಾಟೋಗ್ರಫಿ ಇರ್ಬೋದು, ಮೇಕಿಂಗ್ ಇರ್ಬೋದು, ಸ್ಟಂಟ್ಸ್ ಇರ್ಬೋದು, ಎಲ್ಲವೂ ಕೂಡ 200% ಇದು ನಮ್ಮ ಪ್ರೌಡ್ನೆಸ್ ಇದು, ಅಂದರೆ ಕನ್ನಡ ಚಿತ್ರರಂಗದ ಪ್ರೌಡ್ನೆಸ್ ಇದು. ಆ ಒಂಬಳೆಯವರು ಈ ಥರದ ಒಂದು ಸಿನಿಮಾ ನಮಗೆ ಕೊಟ್ಟಿದ್ದಾರೆ. ನಾವು ಪ್ರೌಡಾಗಿ ಕಾಲರ್ ಎತ್ತಿ ಹೇಳ್ಬೋದು, ಕನ್ನಡದಲ್ಲೂ ಕೂಡ ನಾವು ಕೂಡ ಈ ಥರದ ಸಿನಿಮಾಗಳು ಮಾಡ್ತೀವಿ ಅಂತೇಳಿ. ಎಂಟೈರ್ ಟೀಮ್ಗೆ ನಾನು ಆಲ್ the best ಹೇಳ್ತೀನಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾಗಳನ್ನು ನೋಡಿ ಎನ್ಕರೇಜ್ ಮಾಡಿ. Thank you, thank you so much.
ನಾವೇನು ಕಾಂತಾರ ಪಾರ್ಟ್ 2 ಅಂತ ಹೇಳ್ಬೋದಲ್ಲ, ಫಸ್ಟ್ ಬಂದಿದ್ದು ಅದನ್ನ ಇದು ಪಾರ್ಟ್ 1 ನೋಡೋಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ವಿ, ಅದಕ್ಕೆ ಡಬಲ್ ತ್ರಿಬಲ್ ಇದೆ. ಮೇಕಿಂಗ್ is amazing, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹಾಲಿವುಡ್ ಮೂವಿ ನೋಡ್ದಂಗೆ ಅನ್ನಿಸ್ತು. ಸೊ ನಮ್ಮ ಕನ್ನಡದಲ್ಲಿ ಇಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ ಇದೆ ಅನ್ನೋದು ನಮ್ಮ ಹೆಮ್ಮೆ, ನಮಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ Rishab sir acting is next level, ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅಷ್ಟು ಹಾರ್ಡ್ ವರ್ಕು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈ ಮೂವಿಗೂ ನಿಮ್ಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಲಿ ಅಂತ ನಾವು ಎಲ್ಲರೂ ಕೇಳ್ಕೊಳ್ತೀವಿ. 100% ಸಿಗುತ್ತೆ. ಆ್ಯಂಡ್ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಸರ್, ನೀವು ನಮ್ಮ ಕನ್ನಡದವರು ಅಂತ. ಹೀಗೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿರಿ, ನಮ್ಗೆ ಒಳ್ಳೊಳ್ಳೆ ಸಿನಿಮಾ ಕೊಡ್ತಾಯಿರಿ. ಹೊಂಬಾಳೆ ಪ್ರೊಡಕ್ಷನ್ಸ್ ಆಲ್ಸೋ ನಿಮ್ದು ಎಲ್ಲ ಇನ್ನೂ ನಿಮ್ಮ ಬ್ಯಾನರಲ್ಲಿ ಇನ್ನೂ ಈ ಥರ ಒಳ್ಳೊಳ್ಳೆ ಫಿಲಮ್ ಬರಲಿ ಅಂತ ನಾನು ಆಶಯಿಸ್ತೀನಿ. Thank you so much sir, it's a wonderful movie. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ಲರಿಗೂ. Thank you, thank you.
ಹೇಗನ್ಸ್ತಪ್ಪ cinema?
ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಒಂಥರ ಅಲ್ಲಿ ಫೀಲ್ ಆಯಿತು, ಆ ಸರೌಂಡಿಂಗು ತುಂಬ ಒಳಗಡೆಯಿಂದ ಫೀಲ್ ನಂಗೆ ತುಂಬ ಇಷ್ಟ ಆಯಿತು ಮೂವಿ. ಪಾರ್ಟ್ 1 ಎಷ್ಟು ಮಜಾ ಕೊಡ್ತು ಅದರಷ್ಟು ಡಬಲ್ ಈ ಮೂವಿ ಕೊಡ್ತು. I just love it. Thank you.
Kantara cinema ಒಂದು ದಂತಕಥೆ ಅಂತ ಟೈಟ್ಲ್ ಏನಿದೆ, ಆ ಕಾಂತಾರ ದಂತಕಥೆ ಅನ್ನೋದಕ್ಕಿಂತ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಸಿನಿಮಾಗೆ ಈ ಸಿನಿಮಾ ಒಂದು ದಂತಕಥೆ. ಸಿನಿಮಾಟೋಗ್ರಫಿ ಅಂತೂ ಆಸಮ್ ಆಗಿದೆ, ಸಾಹಸ ದೃಶ್ಯಗಳಂತೂ ಮಾರ್ಬಲೆಸ್ಸು. ಆಮೇಲೆ ರಿಷಬ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ರೈಟಿಂಗ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಮಾತೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ಒಂಬಾಳೆ ಪ್ರೊಡಕ್ಷನ್ನು ಇಂಥ ಸಿನಿಮಾಗಳನ್ನ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಿಗರಾಗಿ ನಾವು ಮಾಡಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗಿದೆ. ನಾವು ಫಸ್ಟು ಹೆಮ್ಮೆ ಪಡಬೇಕು, ನಾವು ಬೆಂತಟ್ಕೋಬೇಕು ಅಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಚಿತ್ರಮಂದಿರಕ್ಕೆ ಬಂದು ನೋಡಿ. All the best, thank you.
Yes, Kantara ಬಗ್ಗೆ ಒಬ್ಬೊಬ್ಬರದು ಒಂದೊಂದು ಕತೆ, ಒಬ್ಬೊಬ್ಬರದು ಒಂದೊಂದು ಅನುಭವ. ಒಟ್ಟಾರೆಯಾಗಿ ಕಾಂತಾರ ಬಗ್ಗೆ ಸಾಕಷ್ಟು ಉತ್ತಮವಾದಂತಹ ರಿವ್ಯೂ ಇಲ್ಲಿ ನಾವು ನೋಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸಿನಿಮಾ ನಿಜಕ್ಕೂ ಒಂದು ದಂತಕತೆ ಅಂತ ಬಣ್ಣಿಸ್ತಾ ಇರುವಂಥದ್ದು. ಕನ್ನಡ ಚಿತ್ರರಂಗದಲ್ಲಿ ಇದೊಂದು ದೊಡ್ಡ ಮೈಲಿಗಲ್ಲಾಗುತ್ತೆ ಅನ್ನುವಂಥ ಎಲ್ಲ ಒಳ್ಳೆಯ ಒಂದು ಮಾತುಗಳು ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಕಾಂತಾರ ಚಿತ್ರ ನಾಳೆ ಏನು ಅಕ್ಟೋಬರ್ 2ಕ್ಕೆ ತೆರೆಗೆ ಬರ್ತಾ ಇದ್ರೆ, ಇವತ್ತು ಪ್ರೀಮಿಯರ್ ಶೋ ನೋಡಿದಂಥ ವೀಕ್ಷಕರ ಒಂದು ಅದ್ಭುತವಾದಂಥ ರೆಸ್ಪಾನ್ಸ್ ಹೀಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಜಯಲೈಗೌಡ್, ರೆಬೆಲ್ TV, Bengaluru.